ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Siddaramaiah ವಿರುದ್ಧ ಸ್ಫೋಟಕ ದಾಖಲೆ ಇಟ್ಟ BJP ದಾಖಲೆ ರಿಲೀಸ್ ಮಾಡಿದೆ ಮತ್ತು ರಾಷ್ಟ್ರವ್ಯಾಪಿ ಆಕ್ರೋಶ ಸಿಡಿದಿದೆ ಈಗ ಕರ್ನಾಟಕ ಸರ್ಕಾರದ ವಿರುದ್ಧ. ದಾಖಲೆ ಹೇಳ್ತಿರೋದೇನು? ಸಾಕ್ಷಿ ಸಮೇತ ಸಿದ್ದು ಸರ್ಕಾರಕ್ಕೆ ಶಾಕ್. ಡೀಟೇಲ್ಸ್ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಇದು Siddaramaiah ನವ್ರಿಗೆ ಬೇಡವಾಗಿತ್ತು. ಅಂಥದ್ದೊಂದು ಕೆಲಸವನ್ನ ಈಗ ಸರ್ಕಾರ ಮಾಡ ಹೊರಟಿದೆ, ಮಾಡ್ತಿದೆ. ಅಷ್ಟು ಆಕ್ರೋಶ ಸಿಡ್ದಿರೋದೀಗ ಬರೀ ರಾಜ್ಯದಲ್ಲ, ದೇಶವ್ಯಾಪಿ ಈ ಕೇಸ್. ನೋಡಿ, ಈಗ ಗೂಗಲ್ ಮ್ಯಾಪ್ ಮತ್ತು ಆ ಜಾಗದ ದಾಖಲೆ ಇಟ್ಟು BJP ದಾಖಲೆ ಸಮೇತ DC ಪಾಲಿಕೆಗೆ ಹ್ಯಾಂಡ್ ಓವರ್ ಮಾಡಿದಂಥ ದಾಖಲೆ ಮತ್ತು ಅಲ್ಲಿ 10 ವರ್ಷಗಳ ಹಿಂದೆ ಏನಿತ್ತು, 6 ತಿಂಗಳ ಹಿಂದೆ ಏನಿತ್ತು, ಎಲ್ಲ ದಾಖಲೆಯನ್ನು ಬಿಡಲಾಗಿದೆ. ಕೋಗಿಲು ಡೆಮಾಲಿಷನ್ಗೆ ಸಂಬಂಧಪಟ್ಟಂತೆ ಏನ್ ಹೇಳ್ತಿದೆ ನೋಡಿ BJP. ಎಷ್ಟೋ ವರ್ಷಗಳಿಂದ ಇಲ್ಲಿ ನೆಲೆಸಿದ್ದಾರೆ ಅಂತ ಹೇಳ್ತಿದೆ ಕಾಂಗ್ರೆಸ್ ಸರ್ಕಾರ. ಅರ್ಹರಿಗೆ ನಾವು ಅಪಾರ್ಟ್ಮೆಂಟಲ್ಲಿ ವಸತಿ ಕೊಡ್ತೀವಿ ಅಂತ ಜನವರಿ 1 ಹೊಸ ವರ್ಷಕ್ಕೆ ವಸತಿ ಅಂತ ಘೋಷಣೆ ಮಾಡಿದ್ದಾರೆ Siddaramaiah ನವರು. ಅದರ ವಿರುದ್ಧ ಸಿಕ್ಕಾಪಟ್ಟೆ ಆಕ್ರೋಶ ರಾಜ್ಯವ್ಯಾಪಿ. ನಮ್ಮ ರಾಜ್ಯದ ಜನ ಪಾಪ ನಿರಾಶ್ರಿತರು ಮತ್ತೆ ಯೋಜನೆಗೆ, ವಿವಿಧ ಯೋಜನೆಗಳಿಗೆ ಭೂಮಿ ಬಿಟ್ಕೊಟ್ಟವರು ಅಥವಾ ಪ್ರಾಕೃತಿಕ ವಿಕೋಪದಿಂದ ಕಳ್ಕೊಂಡವ್ರಿಗೆ ಇನ್ನೂ ಸಿಕ್ಕಿಲ್ಲ, ಇವ್ರಿಗೆ ಹೆಂಗ್ರಿ ಕೊಡ್ತೀರಾ ಅಂತ ಸಿಡ್ದಿದೆಯಲ್ವಾ. ಈಗ ನೋಡಿ ಏನ್ ಹೇಳ್ತಿದೆ, 2020ರ ಗೂಗಲ್ ಮ್ಯಾಪ್ ಅನ್ನು ರಿಲೀಸ್ ಮಾಡಿದ್ದಾರೆ, 6 ತಿಂಗಳ ಹಿಂದಿನ ಗೂಗಲ್ ಮ್ಯಾಪ್ ಅನ್ನು ರಿಲೀಸ್ ಮಾಡಿದ್ದಾರೆ R Ashok ಅವರು, BJP. ನೋಡಿ, ಇದನ್ನು ಸೀರಿಯಸ್ ಆಗಿ ಕೈಗೆತ್ಕೊಂಡಿರೋದು. ಇದ್ರ ಪ್ರಕಾರ 14 ಎಕರೆ ಅಲ್ಲಿ ಖಾಲಿ ಹೊಡಿತಿದೆ, ಏನೂ ಇರಲಿಲ್ಲ ಅಲ್ಲಿ, ಖಾಲಿಯಾಗಿತ್ತು. 14 ಎಕರೆ ಕ್ವಾರಿ ಇತ್ತು, ಅಂದ್ರೆ ಕಲ್ಲು ಬಂಡೆ ಇತ್ತಲ್ಲಿ. ಆ ಕಲ್ಲು ಬಂಡೆ ಒಡೆಯೋದಕ್ಕೆ ಲೀಸ್ಗೇನೋ ಕೊಟ್ಟಿರ್ತಾರೆ. ಕಲ್ಲು ಬಂಡೆ ಒಡೆದ ಮೇಲೆ ಅಲ್ಲಿ ಹೊಂಡ ಆಗತ್ತೆ, ಕ್ವಾರಿಯಾಗಿ ನಿರ್ಮಾಣ ಆಗತ್ತೆ. ನೀರು ತುಂಬಿಕೊಂಡಿತ್ತು, ಮನೆಗಳು ಒಂದು ಇರಲಿಲ್ಲ. ಇದು ಎಷ್ಟು ವರ್ಷದ ಹಿಂದಿನ ಮಾತು? 2020. ಅಂದ್ರೆ 5 ವರ್ಷಗಳ ಹಿಂದೆನೇ ಏನೂ ಇರಲಿಲ್ಲ. 20 ವರ್ಷದಿಂದ ಇರೋದು ಬಿಟ್ಟು ಹಾಕಿ ಅವರು 5 ವರ್ಷಗಳ ಹಿಂದೆ ಕೂಡ ಅಲ್ಲಿ ಬರೀ ನೀರು ತುಂಬಿಕೊಂಡಿತ್ತು, ಕ್ವಾರಿ ಇತ್ತು. ನೀರು ತುಂಬಿದ್ದ ಜಾಗದಲ್ಲಿ ಮಣ್ಣು ತುಂಬಿ ಅದನ್ನ ಸಮತಟ್ಟು ಮಾಡಿ ಅಲ್ಲಿ ಮನೆ ಕಟ್ಟಿರೋದಕ್ಕೆ ಸಾಕ್ಷಿ ಸಮೇತ ರಿಲೀಸ್ ಮಾಡಿದೆ ಈಗ ದಾಖಲೆಯನ್ನ BJP. ಈ 2020ರದ್ದು ಬೇಡ, 5 ವರ್ಷ ಆಗೋಯ್ತು. 6 ತಿಂಗಳ ಹಿಂದಿನ ಗೂಗಲ್ ಮ್ಯಾಪ್ ಅನ್ನು ತೋರಿಸಿದ್ದಾರೆ R Ashok ಅವರು. ಏನ್ ಮಾಡಿದ್ದಾರೆ ಅಲ್ಲಿ ಅಂತ, ವಾಸಿಂ ಅನ್ನೋ ವ್ಯಕ್ತಿಯನ್ನ ಯಾಕಿನ್ನೂ ಅರೆಸ್ಟ್ ಮಾಡಿಲ್ಲ ಸರ್ಕಾರ ಅನ್ನೋದೇ ಆಶ್ಚರ್ಯಕ್ಕೆ ಕಾರಣ ಆಗಿದೆ. ಈ ವಾಸಿಂ ಅನ್ನೋ ವ್ಯಕ್ತಿನೇ ಇವರನ್ನ ಕರ್ಕೊಂಡು ಬಂದು 4-4 ಲಕ್ಷ, 2-2 ಲಕ್ಷ ಇನ್ಸ್ಟಾಲ್ಮೆಂಟ್ ಅಲ್ಲಿ ಒಟ್ಟು 4-5 ಲಕ್ಷ ಮ್ಯಾಕ್ಸಿಮಮ್ ಅಷ್ಟು ದುಡ್ಡು ತಗೊಂಡು ಅಲ್ಲಿ ಅಕ್ರಮ ಮನೆಯನ್ನ ಆತನೇ ನಿಂತು ಕಟ್ಟಿಸ್ಕೊಟ್ಟಿದ್ದಾನೆ. 6 ತಿಂಗಳ ಹಿಂದೆಯೂ ಆ ಚಿತ್ರಣ ಇರಲಿಲ್ಲ. 2020ರ ಸಂಪೂರ್ಣವಾಗಿ ನೀರು ತುಂಬಿಕೊಂಡಿದ್ದ ಮತ್ತು ಕ್ವಾರಿಗಳಿದ್ದ ಜಾಗ ಅದು.
R Ashok ಈಗ ಗಂಭೀರವಾದ ಆರೋಪ ಈ ರೀತಿ ಮಾಡ್ತಿದ್ದಾರೆ. ಕೋಗಿಲು ಲೇಔಟ್ ಅಕ್ರಮ ನಿವಾಸಿಗಳಿಗೆ ಸರ್ಕಾರ ಈ ರೀತಿ ಫಟಾಫಟ್ ಅಂತ ಪರಿಹಾರ ಕೊಟ್ಟಿದೆಯಲ್ಲ, ಅಸಲಿಗೆ ನೋಡಿ ಹೆಂಗಿದೆ ಪರಿಸ್ಥಿತಿ ಅಂತ R Ashok ಅವ್ರು ಹೇಳ್ತಿರೋದೊಂದು ದಾಖಲೆ ಇಟ್ಟು, ಮತ್ತೊಂದ್ ಕಡೆ dkshivakumar ಅವರು ಹೇಳಿದ್ದಾರೆ, ಅದನ್ನು ಒಪ್ಕೊಂಡಿದ್ದಾರೆ. 20 ವರ್ಷದಿಂದೆಲ್ಲ ಇಲ್ಲಿ ಬಂದು ನೆಲೆಸಿಲ್ಲ ಇವರು, ಮೊನ್ನೆ ಮೊನ್ನೆ ಬಂದಿರೋದು ಅನ್ನೋದನ್ನ dkshivakumar ಅವರು ಒಪ್ಕೊಂಡಿದ್ದಾರೆ. ಬಟ್ ಹೆಂಗಿದೆ ವಾದ ಅಂದ್ರೆ, ನಾವೆಲ್ಲ ಇನ್ವೆಸ್ಟಿಗೇಷನ್ ಮಾಡ್ತೀವಿ, ಇಲ್ಲಿ ಅವರೇ ಅಂತ, ಅಂದ್ರೆ ಇಲ್ಲಿನವರೇ ಇವರು ನಿರಾಶ್ರಿತರು ಅನ್ನೋ ಥರದಲ್ಲಿ ಕನ್ಫರ್ಮ್ ಆದ್ರೆ ಅವ್ರಿಗೆ ಕೊಡ್ತೀವಿ ಅಂತ. ಏನ್ ಗ್ಯಾರಂಟಿ? ಈಗ ನೀವು ಇನ್ವೆಸ್ಟಿಗೇಷನ್ ಮಾಡಿದ್ರು ಇಲ್ವೋ, ಈಗ ಅಲ್ಲಿ ಇರುವಂಥ ಸಾವಿರಾರು ಜನರಲ್ಲಿ ಎಷ್ಟು ಜನರನ್ನು ನೀವು ಕೈ ಬಿಟ್ರಿ, ಎಷ್ಟು ಜನ ಕೊಟ್ರಿ ಅನ್ನೋದು ಕೊನೆಗೆ ಎಲ್ಲರ ಗಮನಕ್ಕೆ ಬಂದೇ ಬಿಡುತ್ತೆ ಅಂತ ಹೇಳಕ್ಕಾಗಲ್ಲ. ಕೇರಳ ಎಲೆಕ್ಷನ್ಗೋಸ್ಕರ ತಾನೇ ನೀವು ಹಿಂಗೆ ಮಾಡ್ತಿರೋದು ಅನ್ನೋ ಆರೋಪ. ಹಂಗಿರುವಾಗ ಒಂದಿಷ್ಟು ಜನರನ್ನು ಬಿಟ್ಟು ಇನ್ನೊಂದಿಷ್ಟು ಜನರಿಗೆ ಮಾತ್ರ ಮನೆ ಕೊಟ್ಟರೆ ಸುಮ್ಮನೆ ಇರ್ತಾರ? ಪಿಣರಾಯಿ ವಿಜಯನ್ ಮತ್ತೆ ಬರ್ತಾರೆ, ಆ ಕಾಂಗ್ರೆಸ್ಗೆ ಮತ್ತೆ ಭಯ ಆಗುತ್ತೆ. ಸಹಜವಾಗಿ ಏನ್ ಬೇಕಾದ್ರೂ ಆಗಬಹುದು ಅನ್ನೋದು ಆರೋಪ ಈಗ. ಸೊ ಇಲ್ಲಿ 20 ಲಕ್ಷ ಜನ ಪಶ್ಚಿಮ ಬಂಗಾಳಕ್ಕೆ ಬಾಂಗ್ಲಾ ಅಕ್ರಮ ನಿವಾಸಿಗಳು ಬಂದಿರ್ತಾರೆ, ಅಲ್ಲಿಂದ ಬೇರೆ ಬೇರೆ ರಾಜ್ಯಕ್ಕೆ ಸ್ಪ್ಲಿಟ್ ಆಗ್ತಾರೆ, ಬೆಂಗಳೂರಿಗೂ ಬಂದಿದ್ದಾರೆ. ಇದರಲ್ಲಿ ಬಂಗಾಳದ ಅಂದ್ರೆ ಬಾಂಗ್ಲಾದ ಮತ್ತು ಬಂಗಾಳದ ಮೂಲಕ ಬಂದಂತಹ ಅಕ್ರಮ ನಿವಾಸಿಗಳೇ ಇದ್ದಾರೆ ಅಂತ ಬಿಜೆಪಿ ಹೇಳ್ತಿರೋದು. NIA ತನಿಖೆಗೆ ಹೋಗ್ಬೇಕಿದು, ಈ ಕೇಸನ್ನ ಕೋರ್ಟ್ಗೆ ಹಾಕ್ತಿದೆ ಈಗ ಬಿಜೆಪಿ. ನಾವೀಗ ಇದನ್ನ ಕಾನೂನು ಹೋರಾಟ ಮಾಡ್ತೀವಿ ಅಂತ ಘೋಷಣೆ ಮಾಡಿದೆ ಬಿಜೆಪಿ. ಅಕ್ರಮ ನಿವಾಸಿಗಳಿಗೆ ವಸತಿ ಭಾಗ್ಯ ಅದು ಚಿಟಿಕೆ ಹೊಡೆಯುವಷ್ಟರಲ್ಲಿ ವರ್ಷಗಟ್ಟಲೆ ಆದ್ರೂ ನಿರಾಶ್ರಿತರು ಪಾಪ ಎಂತೆಂಥ ಎಕ್ಸಾಂಪಲ್ಸ್ ಇವೆ ನಿಮ್ಮ ಮುಂದೆ ಈಗಾಗಲೇ ಇಟ್ಟಿದ್ದೀವಿ ನಾವು. ಉತ್ತರ ಕನ್ನಡ ಜಿಲ್ಲೆ ಒಂದು ಎಕ್ಸಾಂಪಲ್ ತಗೊಂಡ್ರೆ ಸೀಬರ್ಡು ಮತ್ತೆ ಈ ಪ್ರವಾಹ, ಭೂಕುಸಿತ ಇಂಥದ್ದೆಲ್ಲ ಎಷ್ಟೆಲ್ಲ ಆಗಿದೆ. ಕೊಡಗಿನ ಎಕ್ಸಾಂಪಲ್ ಇದೆ, ಕೃಷ್ಣೆ ಯೋಜನೆಗೆ ಸಂಬಂಧಪಟ್ಟಂತೆ ಎಕ್ಸಾಂಪಲ್ಗಳಿವೆ, ಎಷ್ಟೊಂದಿವೆ ಬಿಡಿ, ಒಂದೆರಡು ನೆನಪು ಮಾಡ್ಕೊಂಡ್ವಿ ಅಷ್ಟೇ. ಇದಕ್ಕೆಲ್ಲ ಪರಿಹಾರ ಅಚ್ಚುಕಟ್ಟಾಗಿ ಎಲ್ಲ ಕಡೆ ಆಗಿಲ್ಲ. ಕೆಲವು ಕಡೆ ಕಣ್ಣಿಗೆ ಮಣ್ಣೆರಚೋ ರೀತಿಯಲ್ಲಿ ಮಾಡಿ ಮೂಲ ಸೌಕರ್ಯಗಳನ್ನು ಕೊಟ್ಟಿಲ್ಲ. ಹಿಂಗಿರುವಾಗ ಇವ್ರಿಗೆ ಒಂದು ವಾರ ಕಳೆಯೋದ್ರ ಒಳಗಡೆ ಅದು ಹೆಂಗ್ ಕೊಡ್ತೀರಾ? ಅದರಲ್ಲೂ ಬೈಯಪ್ಪನಹಳ್ಳಿಯಲ್ಲಿ ಮಲ್ಟಿ ಫ್ಲೋರ್ಸ್ ಇರುವಂತಹ ಅಪಾರ್ಟ್ಮೆಂಟಲ್ಲಿ ಇವ್ರಿಗೆ ಇಂತಹ ಮನೆಗಳನ್ನ ಕೊಡೋಕೆ ಹೊರಟಿದೆ ಸರ್ಕಾರ ಅನ್ನುವಂಥ ಆಕ್ರೋಶವೇ ಸಿಡಿದಿದೆ. ಈಗ ಪಶ್ಚಿಮ ಬಂಗಾಳದಿಂದ ಬಂದು ಇಲ್ಲಿ ನೆಲೆಸಿದವ್ರಿಗೆ 20,000 ರೂಪಾಯಿ ಕೊಟ್ಟು ಆಧಾರ್ ಕಾರ್ಡನ್ನ ಮಾಡಿಸ್ಕೊಂಡಿದ್ದಾರೆ ಇವರು ಅಂತ ಹೇಳ್ತಿದೆ ಬಿಜೆಪಿ. ಸಿಎಂ ಕೂಡ, ಬಿಜೆಪಿ ಹೇಳ್ತಿರೋದೇನು, ಸಿಎಂ ಕೂಡ ಇವರು ನಮ್ಮ ರಾಜ್ಯದವರಲ್ಲ ಅಂತ ಹೇಳಿದ್ರು, ಈಗ ಬೇರೆ ತರ ಹೇಳ್ತಿದ್ದಾರೆ. ಈಗ ಇದನ್ನೇ ತಗೊಂಡು ಕೋರ್ಟ್ಗೆ ಹೋಗ್ತೀವಿ ನಾವು ಅಂತ ಅಶೋಕ್ ಅವರು ಹೇಳಿಕೆ ಕೊಟ್ಟಿದ್ದು.
ಇಲ್ಲಿ ನೋಡಿ, ಇಲ್ಲಿ ಪಾಯಿಂಟ್ ಇದೆಯಲ್ಲ, ಖಾಲಿ ಇದೆ ನೋಡಿ, ನೀರು ತುಂಬಿದೆ. ನೀರು ಅಂದರೆ ಕೋಗಿಲು ಗ್ರಾಮದಲ್ಲಿ ಇದು ನಕ್ಷೆ, ಸರ್ವೆ ನಂಬರ್ 99ರ ನಕ್ಷೆ ಇದು.
ಇದು ಪೂರ್ತಿ ಇದು ಸರ್ವೆ ನಂಬರ್, ಇದೆಲ್ಲ ಪೂರ್ತಿ 99, ಇವೆಲ್ಲನೂ ಪೂರ್ತಿ 99 ಸರ್ವೆ ನಂಬರು. ಅದರಲ್ಲಿ 14 ಎಕರೆ 38 ಗುಂಟೆ. ಇದೇನು ಮೊದಲು ಫಸ್ಟ್ ಕೊಟ್ಟಿದ್ದು 5 ಎಕರೆ, ಅದಾದಮೇಲೆ 9 ಎಕರೆ 38 ಗುಂಟೆ. ಇದು ಇವೆರಡು ಕೊಟ್ಟಿದ್ದು. ಇವೆರಡು ಉಳಿದ ಜಮೀನು ವಿಲೇವಾರಿಯಾಗಿದೆ, ಹಿಂದೆನೇ ವಿಲೇವಾರಿ ಮಾಡಿದ್ದಾರೆ. ಇದು ಕಲ್ಲು ಬಂಡೆ. ಹಿಂದೆ ಸರ್ಕಾರ ಇದನ್ನು ಲೀಸ್ ಕೊಟ್ಟಿತ್ತು, ಯಾರೋ ಪ್ರೈವೇಟ್ ವ್ಯಕ್ತಿಗೆ ಲೀಸ್ ಕೊಟ್ಟಿದ್ದು ಬಂಡೆ ಹೊಡ್ಕೊಳಕ್ಕೆ. ಅವರು ಬಂಡೆ ಹೊಡ್ಕೊಂಡಾದ್ಮೇಲೆ ಇದು ಹಳ್ಳ ಆಯಿತು, ಕಲ್ಲು ಕ್ವಾರಿ ಆಯಿತು. ಆ ಕಲ್ಲು ಕ್ವಾರಿಯಲ್ಲಿ ಇದನ್ನು ಘನತ್ಯಾಜ್ಯ ವಿಲೇವಾರಿಗೆ ಬೆಂಗಳೂರಿಗೆ ಹತ್ತಿರ ಇದೆ ಅಂಥೇಳಿ ಕಾರ್ಪೊರೇಷನ್ಗೆ ರಿಕ್ವೆಸ್ಟ್ ಮೇಲೆ ಇದನ್ನು ಕೊಟ್ಟಿದ್ದಾರೆ. ಕಾರ್ಪೊರೇಷನ್ನ ರಿಕ್ವೆಸ್ಟು ಅದೆಲ್ಲಪ್ಪ ಇಲ್ಲಿದೆ, ಕೊಡ್ತೀನಿ ಅದನ್ನು, ರಿಕ್ವೆಸ್ಟ್ ಮೇಲೆ ಕೊಟ್ಟಿದ್ದಾರೆ. ಇದು ಮ್ಯಾಪ್ ಪ್ಯೂರ್ಲಿ ಸರ್ಕಾರಿ ಜಮೀನು. ಈಗ ರೀಸೆಂಟ್ ತೆಗೆದಿರೋದು.
6 ತಿಂಗಳು.
ಹಾಂ,
2 5 ಲಕ್ಷ.
4 ಲಕ್ಷ, 4ರಿಂದ 4 ಲಕ್ಷ 5 ಲಕ್ಷ ಹಂಗೆಲ್ಲ ಇಸ್ಕೊಂಡಿದ್ದಾರೆ.
ಅವ್ರಷ್ಟು ಕೊಡೋ ಶಕ್ತಿ ಇದಾರೆ ಅವರು.
ಹಾಂ ಹಾಂ ಅಲ್ಲಿ 20,000 ಕೊಟ್ಟು ಆಧಾರ್ ಮಾಡಿಸ್ಕೊಂಡು ಬಂದವರಲ್ಲ, ಕೊಟ್ಟಿರೋ ಇರೋದೇ ಕೊಟ್ಟಿರೋದು. ಒನ್ ಟೈಮ್ ಕೊಟ್ಟಿದ್ದಾರೆ ಅಂತಲ್ಲ, 2 ಲಕ್ಷ ಅಡ್ವಾನ್ಸ್ ಕೊಟ್ಟಿರ್ತಾರೆ, ಅಗ್ರಿಮೆಂಟ್ ಮಾಡಿಕೊಟ್ಟಿರ್ತಾನೆ, ಇನ್ನು 2 ಲಕ್ಷ ಆಮೇಲೆ ಕೊಟ್ಟಿರ್ತಾನೆ, 1 ಲಕ್ಷ 2 ಲಕ್ಷ ಹಂಗೆ ಆಮೇಲೆ GPA ಮಾಡಿಕೊಟ್ಟಿರ್ತಾನೆ. ಅಂದರೆ ಕಾಂಗ್ರೆಸ್ ಪ್ರಾಯೋಜಿತ ಅಕ್ರಮ ಮನೆಗಳನ್ನು ನಿರ್ಮಾಣ. ನಮ್ಮ ಈ ಕೃಷ್ಣ ಬೈರೇಗೌಡರು ಇಡೀ ರಾಜ್ಯದಲ್ಲಿ ನಿರ್ದಾಕ್ಷಿಣ್ಯವಾಗಿ ಅಕ್ರಮಗಳ ತೆರವು. ಕಾಂಗ್ರೆಸ್ ಸರ್ಕಾರ ವಿಧಾನಸಭೆಯಲ್ಲಿ ಯಾವುದೇ ಮುಲಾಜಿಲ್ಲದೆ ನಾವು ತೆರವುಗಳನ್ನು ಮಾಡ್ತೀರಿ ಅಂತಂದರು. ಇದು ಕಾರ್ಪೊರೇಷನ್ ಗಾರ್ಬೇಜ್ಗೆ, ಗಾರ್ಬೇಜ್ ರಸ್ತೆಯಲ್ಲಿ ಬೆಂಗಳೂರಿನ ಯಾವ ಹೈವೇ ನೋಡು, ರಸ್ತೆ ನೋಡು, ಎಲ್ಲ ಕಡೆ ಗಾರ್ಬೇಜ್ ಬಿದ್ದಿದೆ. ಈ ಗಾರ್ಬೇಜ್ ಹಾಕೋ ಜಾಗದಲ್ಲಿ ಕಾಂಗ್ರೆಸ್ ಅವ್ರು ಮನೆ ಕಟ್ಕೊಂಡಿದ್ದಾರೆ. ಇದೇನಾ Siddaramaiah ನವರೇ ನಿಮ್ಮ ನೀತಿ? ಗಾರ್ಬೇಜು ಬೆಂಗಳೂರು ಒಳಗಡೆ ರಸ್ತೆಯಲ್ಲಿ ಗಾರ್ಬೇಜ್ ಎಲ್ಲಿ ಹಾಕಬೇಕೋ ಅಲ್ಲಿ ನಿಮ್ಮ ಮನೆಗಳು ಕಟ್ಕೊಂಡಿದ್ದಾರೆ. ಇದು ದಾಖಲೆ ಕೊಡ್ತಾ ಇದ್ದೀನಿ ನಾನು, ಇವೆರಡೂ ದಾಖಲೆಗಳು. ಇದನ್ನು ಕೂಡ ಇಲ್ಲಿ ದಾಖಲೆ ಅವ್ರಿಗೆ ಅಲಾಟ್ ಆಗಿದೆ. ಇವ್ರಿಗೆ ಕೋಗಿಲು ಗ್ರಾಮದ ಸರ್ವೆ ನಂಬರ್ 99ರಲ್ಲಿ 5 ಎಕರೆ ಜಾಗವನ್ನು ನೋಂದಿದಾರರಿಂದ ಸರ್ವೆ ಮಾಡಿಸಿ ಗಡಿ ಗುರುತಿಸಿಕೊಳ್ಳುವ ಬಗ್ಗೆ ತಹಸೀಲ್ದಾರ್ ಆರ್ಡರ್ ಮಾಡಿದ್ದಾರೆ. ಇದು ಪಕ್ಕಾ ದಾಖಲೆ. ಅದಾದಮೇಲೆ ಇಲ್ಲಿ 9 ಎಕರೆದು ಇದೆ, ಕೊಡ್ತೀನಿ, ಅದೆಲ್ಲ ನಿಮ್ಗೆ ಕೊಟ್ಬಿಡ್ತೀನಿ. 9 ಎಕರೆ 38 ಗುಂಟೆನ ಆಯುಕ್ತರು ಅವ್ರಿಗೆ ಹಸ್ತಾಂತರ ಮಾಡಿರೋ ಪ್ರತಿನೂ ಇದೆ ಇಲ್ಲಿ. ಹಸ್ತಾಂತರ ಅವ್ರಿಗೆ DC ಅವರು ಕಾರ್ಪೊರೇಷನ್ಗೆ ಹಸ್ತಾಂತರ ಮಾಡಿರೋ ಪ್ರತಿ ಇದು ಇಲ್ಲಿ.
ಕಾರ್ಪೊರೇಷನ್ಗೆ
ಇಷ್ಟು ದಾಖಲೆ. ಇದು ಸರ್ಕಾರದ ಅನ್ನೋಕ್ಕೆ, ಅವ್ರದ್ದಲ್ಲ ಅಂತಾರೆ, ಕಾಂಗ್ರೆಸ್ ಪಾರ್ಟಿದಲ್ಲ ಇದು. This is not a Congress party land. ಇದು ವಕ್ಫ್ ಬೋರ್ಡ್ದಲ್ಲ. Once Waqf board always Waqf board ಆಯ್ತಲ್ಲ ಚಳುವಳಿ ಅಲ್ಲ. ನಾನು ಅದನ್ನು ಹೇಳ್ತೀನಿ ಮುಂದೆ. ಇವಾಗೇನೋ ಜಮೀರ್ ಅಹಮದ್ ಕೊಟ್ಟವರಲ್ಲ, ವಕ್ಫ್ ಬೋರ್ಡ್ ಆಸ್ತಿ ಅಂತಂದ್ರೆ ಏನು? ಅಲ್ಲಾನ ಆಸ್ತಿ ಅದು. ಅಲ್ಲಾನ್ಗೆ ದಾನ ಕೊಟ್ಟಿದ್ದು, ಅದನ್ನು ದಾನ ಕೊಡ್ಬೋದು. ದಾನಕ್ಕೆ ಕೊಡಬೇಕು ಅಂತ ಬಡವರು ಯಾರ್ಯಾರು ಇದ್ದಾರೋ ಅವರಿಗೆ, ನಿರ್ಗತಿಕರಿಗೆ ಮನೆ ಕಟ್ಕೊಡೋಕ್ಕೆ ಇರೋವಂಥದ್ದು ವಕ್ಫ್ ಬೋರ್ಡು ಆಸ್ತಿ. ಈಗ ಕಟ್ಕೊಡ್ಲಿ ಅಲ್ಲಿ Siddaramaiah ನವರೇ, ಕಟ್ಕೊಡಿ ಅಲ್ಲಿ. ವಕ್ಫ್ ಬೋರ್ಡ್ ಆಸ್ತಿ ಇದೆಯಲ್ಲ, ಎಷ್ಟು ಲಕ್ಷಾಂತರ ಎಕರೆ ಇದೆ. ನಾವು ಮೊನ್ನೆ ಎಲ್ಲ ದಾಖಲೆಗಳು ಕೊಟ್ಟಿದ್ರಲ್ಲ, ಲಕ್ಷಾಂತರ ಎಕರೆ ಕೊಳಿತಾ ಬಿದ್ದಿದೆ ಹಂಗೆ. ಕೊಡಿ ಅಲ್ಲಿ. You know the value of this land, 650 crores, 650 ಕೋಟಿ ಬೆಲೆ ಬಾಳುವ ಜಮೀನು. 15 ಎಕರೆ ಜಮೀನು ಅಲ್ಲಿ ಸುಮಾರು 10,000 ರಿಂದ 12,000 ರೂಪಾಯಿ ಸ್ಕ್ವೇರ್ ಫೀಟ್ ಓಡ್ತಾ ಇದೆ ಈಗ ಪ್ರೆಸೆಂಟ್. ಕೋಗಿಲು ನಿಮ್ಗೆ ಗೊತ್ತಿದೆ, ಕಾರ್ಪೊರೇಷನ್ ಒಳಗಡೆ ಇರೋವಂಥದ್ದು. ಇನ್ನು ಕಾರ್ಪೊರೇಷನ್ ಇನ್ನೂ ಭಾಳ ದೂರ ಇದೆ ಅದರಿಂದ ಆಚೆನೂ. 650 ಕೋಟಿ ಬೆಲೆ ಬಾಳುವಂಥ ಜಮೀನು, 650 ಕೋಟಿ ಬೆಲೆ ಬಾಳುವಂಥ ಜಮೀನನ್ನ ಇವನು ಯಾರೋ ಅವನು ವಕ್ರಂ ಪಾಷನ, ಹಾಂ ಬೇಕನಪ್ಪ, ಏನಪ್ಪ ಇಬ್ಬರು ಕಂಡಿದ್ಯಾ?
ವಾಸಿಂ.
ಇವರು
Wasim
the great Congress leader.
Leader ಹೆಂಗಾಗ್ತಾನೆ ಅವ್ನು? ಏಜೆಂಟ್.
ಇವರು ಕಾಂಗ್ರೆಸ್ ಪರವಾಗಿ ಅಲ್ಲಿ ಮನೆಗಳನ್ನ ಹಾಕ್ಸಿದ್ದಾರೆ. 650 ಕೋಟಿ ಬುಳುಂ. ಇವರು ಕಾಂಗ್ರೆಸ್ ಲೀಡ್ರು, ಕೊಡಲ್ಲ.
ಸರ್ಕಾರದ ಈ ನಿರ್ಧಾರದ ವಿರುದ್ಧ ಹೊಸ ವರ್ಷಕ್ಕೆ ಹೊಸ ಗಿಫ್ಟು, ಬೇರೆಯವ್ರನ್ನೆಲ್ಲ ಕಡೆಗಣಿಸಿ ಇವರಿಗೆ ಕೊಡ್ತಿರೋದು ಯಾಕೆ ಅನ್ನೋ ವಿಷಯವನ್ನ ಎತ್ಕೊಂಡು ಈಗ ಸಿಎಂಗೆ ಪತ್ರ ಬರೆಯಲಾಗಿದೆ. BJP ಇದನ್ನ ಕಾನೂನು ಹೋರಾಟಕ್ಕೆ ಅಂತ ಎತ್ತುಕೊಳ್ತಾ ಇರೋದು. ಮ್ಯಾಪ್ ತೋರಿಸ್ತಾರೆ, ಮತ್ತು ಅಲ್ಲಿ ಸರ್ವೆ ನಂಬರ್ 99ರಲ್ಲಿ ಏನಾಗಿತ್ತು, ಎಷ್ಟು ಎಕರೆ ಇದೆ ಅಲ್ಲಿ ಎಲ್ಲವನ್ನ ವಿವರಿಸ್ತಾ ಹೋಗ್ತಾರೆ. ಅಶೋಕ್ ಅವರ ಮಾತುಗಳಲ್ಲಿ ಕೇಳಿಸ್ಕೊಳ್ಬೋದು. ಸೊ ಸರ್ಕಾರ ಕಂಪ್ಲೀಟ್ ಆಗಿ ಬೇರೆಲ್ರಿಗೂ ಕೊಡದಂತಹ ನ್ಯಾಯವನ್ನ ಇವ್ರಿಗೆ ಮಾತ್ರ, ಅದರಲ್ಲೂ ಇವರು ಅಕ್ರಮವಾಗೇ ಬಂದವರು ಅಂತ ಹೇಳಿದ ಮೇಲೂ ಮತ್ತ್ಯಾಕ್ರಿ ತಡ ಅಂತ ಕೇಳ್ತಿದ್ದಾರೆ. ಯಾಕೆ ಇವ್ರಿಗಿಂಥ ದೊಡ್ಡ ಗಿಫ್ಟು ಯಾರಿಗಿಲ್ದಿರೋದು? ಸೆಷನ್ನಲ್ಲಿ ಕೃಷ್ಣ ಬೈರೇಗೌಡರು ಅಬ್ಬರಿಸ್ತಾರೆ, ಬಿಜೆಪಿ ಮುಗಿಬಿದ್ದಿರೋದೀಗ ಇದೇ ವಿಷಯ ಹಿಡ್ಕೊಂಡು. ಯಾವ ಅಕ್ರಮ ಒತ್ತುವರಿಯನ್ನು ನಾವು ಬಿಡಲ್ಲ, ಮುಲಾಜೆ ಇಲ್ಲದೆ ಮುಖಾಮುಖಿ ನೋಡದೆ ಕಿತ್ತು ಬಿಸಾಕ್ತೀವಿ ಅಂತ ಗುಡುಗಿದ ಸರ್ಕಾರ ಈಗ ಏನ್ ಮಾಡ್ತಿದೆ ಅಂದ್ರೆ, ಹೈಕಮಾಂಡ್ ಆದೇಶಕ್ಕೆ ತಲೆಬಾಗಿ ಮಂಡಿಯೂರಿ ಕೇರಳ ಎಲೆಕ್ಷನ್ಗೆ ಹೆದರಿ ನಡುಗಿ ಈ ರೀತಿ ಮಾಡ್ತಿದೆ ಅಂತ ಈಗ ಮುಗಿಬಿದ್ದಿರೋದು ಬಿಜೆಪಿ. ಸಾಕ್ಷಿ ಸಮೇತ ಕೋರ್ಟ್ಗೆ ಈಗ ಮೂವ್ ಆಗ್ತಿರೋದು ಈ ಕೇಸ್. ಸೊ ಮಹತ್ವದ ತಿರುವನ್ನ ಪಡ್ಕೊಳ್ತಿದೆ. Siddaramaiah ನವ್ರಿಗೆ ಇದು ಬೇಡ ಇತ್ತು ಅಂತಾನೆ ಅನಿಸ್ತಿರೋದು. ಯಾಕಂದ್ರೆ ಸಾಮಾನ್ಯವಾಗಿ ರಿಸರ್ವೇಶನ್ ಅದು ಇದು ಜಾತಿ ಮತ್ತೆ ಸಮುದಾಯ ಜಟಾಪಟಿ ನಡೀತಿರುತ್ತೆ. ಬಟ್ ಈ ರೀತಿಯಲ್ಲಿ ಭೂಮಿನೇ ಕೊಡ್ತಿದ್ದಾರೆ ಅಂದ್ರೆ ಬೇರೆಯವ್ರ ಕಥೆ ಏನಾಗ್ಬೇಡ, ಬೇರೆಯವರು ಈ ರಾಜ್ಯದಲ್ಲಿ ಹಾಗಾದ್ರೆ ಲೆಕ್ಕಕ್ಕಿಲ್ಲದವ್ರ ಅನ್ನೋದೇ ಸಿಂಪಲ್ ಪ್ರಶ್ನೆ. ಎಷ್ಟು ಎಕ್ಸಾಂಪಲ್ಸ್ ಇವೆ ನಮ್ಮ ಕರ್ನಾಟಕದಲ್ಲಿ. ಇಲ್ಲಿನ ಜನ ಕನ್ನಡಿಗರು, ಅದು ಯಾರ್ದೋ ಭೂಮಿ, ಸರ್ಕಾರಿ ಭೂಮಿ ಒತ್ತುವರಿ ಮಾಡ್ಕೊಂಡವರಲ್ಲ, ಬದಲಾಗಿ ತಮ್ಮ ಭೂಮಿಯನ್ನ ಕಳ್ಕೊಂಡವರು ಇನ್ನೂ ನೆಲೆ ಸಿಗದೆ ಒದ್ದಾಡ್ತಿದ್ದಾರೆ. ಅಂಥವ್ರಿಗೆ ಕೊಡೋದ್ ಬಿಟ್ಟು ಇಂಥವ್ರಿಗೆ ಯಾಕೆ ಕೊಡ್ತಿದೆ ಸರ್ಕಾರ ಅನ್ನೋದು ಇದುವರೆಗೂ ಉತ್ತರ ಸಿಗದ ಪ್ರಶ್ನೆಯಾಗಿದೆ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ಈ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. Thank you.